ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ ಅಥವಾ ನ್ಯೂಸ್ ಆ್ಯಂಡ್ ವ್ಯೂಸ್. ನಾನು Shashidhar Bhat. ಪ್ರಾಯಶಃ ಕೆಲವೊಮ್ಮೆ ನಾನು ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡೋಕೆ ಯತ್ನ ಮಾಡ್ತೀನಿ. ಸುದ್ದಿ ಯಾವತ್ತೂ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರಲ್ಲ, ಸುದ್ದಿಗೆ ಹಲವು ಬಣ್ಣಗಳಿರ್ತವೆ. ಸೊ ಅದನ್ನು ತೆರೆದಿಡುವ ಒಂದು ಯತ್ನವನ್ನು ಕೂಡ ನಾನು ಮಾಡ್ತೀನಿ. ಇವತ್ತೊಂದು ಸುದ್ದಿಯನ್ನು ನಾನು ಎತ್ತಿಕೊಂಡಿದ್ದೀನಿ. ಅದು ಚಿತ್ರದುರ್ಗದಿಂದ ಬಂದಂಥ ಸುದ್ದಿ. ಈ ಸುದ್ದಿ ಆಘಾತಕಾರಿಯಾದದ್ದು. ಅದರ ಜೊತೆಗೆ ನಾವು ಈಶ್ವರಪ್ಪರ ಬಗ್ಗೆ, ರಾಜೀನಾಮೆ ಬಗ್ಗೆ, ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾಗ ಸಮಾಜದ ಒಳಗಡೆ ಏನು ನಡೀತಾ ಇದೆ ಅನ್ನೋದು. ಬದುಕೋದು ರಾಜಕೀಯ ಮಾತ್ರ ಅಲ್ಲ, ರಾಜಕೀಯ ಮೀರಿದ್ದಿರುತ್ತೆ. ನಾನು ಈ ಸುದ್ದಿ ನನಗೆ ಗಮನ ಸೆಳೆದದ್ದು ಯಾಕೆ ಅಂತ ಅಂದರೆ, ಈ ಹಿಜಾಬ್ ಗಲಾಟೆ, ಮುಸ್ಲಿಮರ ಮೇಲೆ ಟಾರ್ಗೆಟ್ ಮಾಡಿದ್ದು, ಮುಸ್ಲಿಂ ವ್ಯಾಪಾರವನ್ನು ನಿರ್ಬಂಧಿಸಿದ್ದು ಯಾವ ಪರಿಣಾಮವನ್ನು ಬೀರಿದೆ ಅನ್ನೋದನ್ನು ಈ ಸುದ್ದಿ ಹೇಳ್ತಾ ಇದ್ದು ಆತಂಕಕಾರಿಯಾದ್ದು. ರಾಜ್ಯದ ಆರ್ಥಿಕ ಸ್ಥಿತಿಯ ದೃಷ್ಟಿಯಿಂದ ಇದು ತುಂಬ ಆಘಾತಕಾರಿಯಾದದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಚಿತ್ರದುರ್ಗ ಗೊತ್ತಲ್ಲ ನಿಮಗೆ? ಚಿತ್ರದುರ್ಗ ರಾಜ್ಯದ ಅತಿ ಪ್ರಮುಖ ಕುರಿ ಮಾರುಕಟ್ಟೆಗಳಲ್ಲಿ ಒಂದು. ಸೊ ಇಲ್ಲಿ ಒಂದು ಅಂದಾಜಿನ ಪ್ರಕಾರ ಜಿಲ್ಲೆಯಲ್ಲಿ ಸುಮಾರು 17 ಲಕ್ಷಕ್ಕೂ ಹೆಚ್ಚು ಕುರಿಗಳಿವೆ. ಅದರ ಜೊತೆಗೆ ಚಳ್ಳಕೆರೆ, ಹಿರಿಯೂರು ತಾಲೂಕಿನಲ್ಲೇ ಸುಮಾರು 10 ಲಕ್ಷ ಕುರಿಗಳಿವೆ. ಇದು ಇಲ್ಲಿಯ ಜನರ ಬದುಕು, ಅವರ ಅನ್ನ. ಸೊ ಈಗ ಅವರ ಅನ್ನಕ್ಕೆ ಕಲ್ಲು ಬಿದ್ದಿದೆ. ಅದಕ್ಕೆ ಕಾರಣ ಈ ಮುಸ್ಲಿಮರ ವಿರುದ್ಧ ನಡೆದಂಥ ಗಲಾಟೆಗಳು, ಹುಟ್ಟಿಸಿದ ಭಯ, ಆತಂಕ. ಸೊ ಬಹುಮಟ್ಟಿಗೆ ಈ ಜಿಲ್ಲೆಯಲ್ಲಿ ಈ ಗೊಲ್ಲರು ಮತ್ತು ಕುರುಬರ ಮೂಲ ಉದ್ಯೋಗ ಇದೆಯಲ್ಲ, ಅದು ಕುರಿ ಸಾಗಾಣಿಕೆ. ಅವರು ಆ ಕುರಿಯನ್ನು ಪ್ರತಿ ಗುರುವಾರ ನೀವು ಚಿತ್ರದುರ್ಗದ APMC ಏನಿದೆ ಅಲ್ಲಿ ಒಂದು ರೀತಿಯ ಸಂತೆ ನಡೆದಾಗ ನಡೆಯುತ್ತೆ. ಅವರು ಕುರಿಯನ್ನು ತಗೊಂಡು ಅಲ್ಲಿ ಬರ್ತಾರೆ. ಸೊ ಖರೀದಿ ಮಾಡುವುದಕ್ಕೆ ಮಹಾರಾಷ್ಟ್ರ, ತಮಿಳುನಾಡಿನಿಂದ ಹಲವಾರು ವ್ಯಾಪಾರಿಗಳು ಅಲ್ಲಿ ಬರ್ತಿದ್ದರು. ಒಂದು ಕುರಿಗೆ ಸುಮಾರು 25,000 ರಿಂದ 30,000 ರೂಪಾಯಿವರೆಗೆ ಮಾರಾಟ ಆಗ್ತಾ ಇತ್ತು. ಇದು ಅವ್ರ ಬದುಕು. ಇವತ್ತೇನಾಗಿದೆ? ಇವತ್ತು ಕಳೆದ ಸುಮಾರು ಒಂದು ತಿಂಗಳಿನಿಂದ ಈ ಕುರಿ ಮಾರುಕಟ್ಟೆ ಸರಿಯಾಗಿ ನಡೀತಾ ಇಲ್ಲ. ಯಾಕಂದರೆ ವ್ಯಾಪಾರಸ್ಥರೇ ಅಲ್ಲಿ ಬರ್ತಾ ಇಲ್ವಂತೆ.
ವ್ಯಾಪಾರಸ್ಥರು ಯಾಕೆ ಬರ್ತಿಲ್ಲ ಆಗಿದ್ರೆ? ಒಮ್ಮೆಲೆ ವ್ಯಾಪಾರ ನಿಲ್ಲಿಸಿದ್ದು ಯಾಕೆ? ಒಂದು, ಈ ಕುರಿ ಖರೀದಿ ಮಾಡುವವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರಾಗಿದ್ದರು. ಯಾವಾಗ ಈ ಹಲಾಲ ಜಟಕ ಗಲಾಟೆ ಶುರುವಾಯಿತೋ ಅದು ಬೀರಿದ ಪರಿಣಾಮ ಆಯಿತು. ಈಗ ಚಿತ್ರದುರ್ಗದಿಂದ ಬಂದ ವರದಿಯ ಪ್ರಕಾರ ಬಹುತೇಕ ಏನು 80% ಮುಸ್ಲಿಮರು ಏನಿದ್ದರು ಮಹಾರಾಷ್ಟ್ರದಿಂದ ಮತ್ತು ತಮಿಳುನಾಡಿನಿಂದ ಬರ್ತಿದ್ದರು, ಅವರು ಈಗ ಹೆದರಿ ಬರ್ತಾ ಇಲ್ಲ, ಮಾರುಕಟ್ಟೆಗೆ ಬರ್ತಾ ಇಲ್ಲ. ಸೊ ಕಳೆದ ಮೊನ್ನೆ ಗುರುವಾರ ನಡೆದಂಥ ಇದರ ಸಂದರ್ಭದಲ್ಲಿ ಹಲವಾರು ಜನ ಯಾರು ಕುರಿಯನ್ನು ತೆಗೆದುಕೊಂಡು ಬಂದಿದ್ರೋ ಅವರು ವ್ಯಾಪಾರ ಆಗದೆ ವಾಪಸ್ ಹೋದರು. ಒಂದು, ಎರಡು, ಕುರಿಗಳ ಬೆಲೆ ಸುಮಾರು 15,000ಕ್ಕೆ ಇಳಿದುಬಿಟ್ಟಿದೆ. ಖರೀದಿದಾರರಿಲ್ಲ ಅಂದ ತಕ್ಷಣ ಅಷ್ಟೇ ಆಗೋದಲ್ವ? ಸೊ ಹೀಗಾಗಿ ಅವರು ಹೊಟ್ಟೆಯ ಮೇಲೆ ತಣ್ಣೀರು ಬಟ್ಟೆ ಹಾಕಿಕೊಳ್ಳಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಏನು ಮಾಡಬೇಕು ಅನ್ನೋದು ಅವರಿಗೆ ಅರ್ಥ ಆಗ್ತಾ ಇಲ್ಲ ಈಗ. ಸೊ ಕಳೆದ 2 ತಿಂಗಳು ಸುಮಾರು ಇದರ ಪರಿಣಾಮ ಬೀರಿ ಆದದ್ದು, ಕುರಿಗಳ ಬೆಲೆ ಕಡಿಮೆಯಾದದ್ದು. ಈಗ ಕುರಿಗಳನ್ನು ಮಾರಿ ಬದುಕ್ತಾ ಇದ್ದವರು ಬೀದಿಗೆ ಬಂದು ನಿಂತಿದ್ದಾರೆ. ಇದಕ್ಕೆ ಯಾರು ಹೊಣೆ? ಯಾರು ಹಲಾಲ್ ಜಟಕ ಗಲಾಟೆಗಳನ್ನು ಮಾಡಿದ್ರಲ್ಲ, ಸಿದ್ಲಿಂಗ ಸ್ವಾಮಿ, ಪ್ರಮೋದ್ ಮುತಾಲಿಕ್ಕು ಮೊದಲವ್ರು ಬಂದು ಕುರಿಯನ್ನು ಖರೀದಿ ಮಾಡ್ತಾರೆ. ಈಗ ಆ ಬಡವರ ಹೊಟ್ಟೆ ಮೇಲೆ ಬಿತ್ತಲ್ಲ, ಅದನ್ನು ಯಾರು ನೋಡುವವರು ಯಾರು? ಈ ಪ್ರಶಾಂತ್ ಸಂಬರ್ಗಿ ಏನೋ ಭಾಷಣ ಹೊಡಿತಿದ್ರಲ್ಲ, ಅವರು ಕುರಿ ವ್ಯಾಪಾರ ಮಾಡ್ತಾರೆ. ಈಗ ಸುಮಾರು 17 ಲಕ್ಷ ಕುರಿಗಳು ಚಿತ್ರದುರ್ಗದಲ್ಲಿ ಏನಿದ್ದು ಇವೆ. ಇವರೆಲ್ಲರೂ ಕೂಡ ನಾಯಕರು, ಕುರುಬರು ಅವರೆಲ್ಲ ಇದೇ ವೃತ್ತಿಯ ಮೇಲೆ ಅವಲಂಬಿಸಿದ್ರು. ಅವರು ಹೊಟ್ಟೆ ಮೇಲೆ ಹೊಡೆದ್ರಲ್ವ ನೀವೀಗ? ಸೊ ಈ ಗಲಾಟೆ ಪ್ರಾರಂಭ ಆಗೋ ಸಂದರ್ಭದಲ್ಲಿ ಅಂದ್ಕೊಂಡಿದ್ದೇನು, ಈ ಹಲಾಲ್ ಗಲಾಟೆಯಿಂದ ಮುಸ್ಲಿಮರಿಗೆ ಮಾತ್ರ ಇದು ಪರಿಣಾಮ ಬೀರುತ್ತೆ. ಹಾಗಿರಲ್ಲ. ಆರ್ಥಿಕತೆ ಅನ್ನೋದಿರುತ್ತೆ, ಅದು ಇಂಟರ್ ಡಿಪೆಂಡೆನ್ಸಿ ಇರುತ್ತೆ, ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿರ್ತಾರೆ. ವ್ಯಾಪಾರ ಅವರಿಗೆ ಬದುಕು ಕಂಡ್ರಿ, ಕುರಿ ಮಾರುವವರಿಗೆ ಬದುಕು. ಈಗ ಅವರ ಬದುಕು ನಾಶ ಆಗಿದೆ. ಇದ್ರ ಬಗ್ಗೆ ಯಾವ್ದಾದ್ರು ಮಾಧ್ಯಮಗಳು ಮಾತಾಡಿವ್ಯಾ? ಯಾರಾದ್ರ ಬಗ್ಗೆ ಚರ್ಚೆ ನಡೆಸಿದಾರ? ಈ ಸುದ್ದಿಯನ್ನು ನೋಡಿ ನನಗೆ ಅತಿ ಹೆಚ್ಚಿನ ಆಘಾತ ಆಯಿತು. ಈ ಹೋರಾಟ ಮಾಡಿದಂಥ ಸಿದ್ಧಲಿಂಗ ಸ್ವಾಮಿ ಅಂತ, ಈ ಪ್ರಮೋದ್ ಮುತಾಲಿಕ್ ಅಂತ, ರಾಮ್ ಸೇನೆ ಅಂತ, ಈ ರಾಮ್ ಸೇನೆ ಹೋಗ್ಬಿಟ್ಟು ಕುರಿ ವ್ಯಾಪಾರ ಮಾಡಲಿ ನೋಡೋಣ, ಬಜರಂಗ ದಳದ ಹೋಗಿ ಕುರಿ ವ್ಯಾಪಾರ ಮಾಡಲಿ, ಕುರಿ ಅಂಗಡಿಗಳನ್ನು ತೆಗೆದು ಕೂತ್ಕೊಳ್ಳಿ ಅವರು. ಇವರು ಹೊಟ್ಟೆ ಮೇಲೆ ಬಿತ್ತಲ್ಲ. ಈಗ ಅವರು ಕೆಲವು ವರದಿಗಳನ್ನು ನೋಡ್ತಾ ಇದ್ದೆ, ಅಲ್ಲಿ ವ್ಯಾಪಾರಕ್ಕೆ ಬಂದಂಥ ಬಹುತೇಕ ವ್ಯಾಪಾರಸ್ಥರು ಏನಿದ್ದಾರೆ ಬಡವರು, ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ಕುರಿ ವ್ಯಾಪಾರ ಆಗ್ತಾ ಇಲ್ಲ ಸರ್, ಏನು ಮಾಡೋಣ, 25,000ಕ್ಕೆ ಹೋಗ್ತಾ ಇದ್ದು ಕುರಿ 15,000ಕ್ಕೆ ಬಂದಿದೆ, ನಾವು ಬದುಕೋದು ಹೇಗೆ ಅಂತ. ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡೋರು ಯಾರು? ಸಂಘ ಪರಿವಾರ ಉತ್ತರ ಕೊಡ್ತಾ, ಸರ್ಕಾರ ಉತ್ತರ ಕೊಡುತ್ತಾ? ಇಡೀ ಈ ವಿವಾದವನ್ನು ಸೃಷ್ಟಿಸಿ ಸಂತೋಷ ಪಡ್ತಿದ್ದವರು ಇದ್ದಾರಲ್ಲ, ಅವ್ರು ಏನು ಮಾಡ್ತಾರೆ? ಬೆಂಗಳೂರಲ್ಲಿ ಓಕೆ ನೀವು ಹಲಾಲ್ ಕಟ್ ಬದಲಿಗೆ ಜಟಕಾ ಕಟ್ ಅಂಗಡಿ ತೆರೆಸ್ತೀವಿ ಅಂತೇಳೆಲ್ಲ ಆ ಸಂಬರ್ಗಿನ ಇನ್ನೊಬ್ಬರು ಹೋಗಿ ನಿಂತ್ಕೊಂಡು ಬಂದರು. ಆ ಕೋಳಿ ಸ್ವಾಮಿ ಹೋಗ್ಬಿಟ್ಟೆಲ್ಲ ಕೋಳಿ ಕೊಯ್ದು ಬಂದ. ಎಲ್ಲ ಅಯೋಗ್ಯರ ಜೊತೆ ಸಿಕ್ಕಾಕೊಂಡಿದ್ದೀವಿ. ಯಾವ ಸೀಮೆ ಸ್ವಾಮಿ ರೀ ಅವನು? ಹೋಗಿ ಅಂಗಡಿ ತೆಗೆಯೋದು ಕೇಳಿ ಚಿತ್ರದುರ್ಗದಲ್ಲಿ, ಕುರಿ ಖರೀದಿ ಮಾಡೋದು ಕೇಳಿ ಅವನಿಗೆ, ಕಾವಿ ಕಿತ್ತಾಕೋದು ಕೇಳಿ ಅವನಿಗೆ. ಇಂಥ ವಾತಾವರಣವನ್ನು ಸೃಷ್ಟಿಸಿದ್ದೇನಿದೆ ಅದು ಒಟ್ಟಾರೆಯಾಗಿ ರಾಜ್ಯದ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಭಾಳ ಮುಖ್ಯವಾದ್ದು. ಯಾವುದೇ ಆರ್ಥಿಕತೆ ಧರ್ಮದ ಆಧಾರದ ಮೇಲೆ ನಿಂತಿರಲ್ಲ. ಯಾವಾಗ ಧರ್ಮಾಧಾರಿತ ಆರ್ಥಿಕತೆ ಏನಿದೆ ಅದು ಕುಸಿಯುತ್ತೆ. ಯಾಕಂದರೆ ವ್ಯಾಪಾರ ಅನ್ನುವುದು ಬೇರೆ, ಬದುಕು ಬೇರೆ, ನಂಬಿಕೆ ಬೇರೆ, ಎಲ್ಲವೂ ಬೇರೆ. ನನಗೆ ನನ್ನ ಧರ್ಮ ಇದ್ದರೆ, ನಾನು ಹಿಂದೂ ಇದ್ದರೆ ಆಚರಣೆಯನ್ನು ನಾನು ಮನೇಲಿ ಮಾಡ್ಕೋಬೇಕು ಅಷ್ಟೇ. ನನ್ನ ಹೊರ ಜಗತ್ತಿನ ಜೊತೆ ನಾನು ಸಂಪರ್ಕಿಸುವಾಗ ಧರ್ಮದ ಮೂಲಕ ನಾನು ಹೊರ ಜಗತ್ತಿನ ಜೊತೆ ಸಂಪರ್ಕಿಸೋಕ್ಕಾಗಲ್ಲ, ಧರ್ಮದ ಮೂಲಕ ನಾನು ವ್ಯಾಪಾರ ಮಾಡೋಕ್ಕಾಗಲ್ಲ. ನಾನು ಅಂಗಡಿ ತೆಗೆದು ಕೂತ್ಕೊಬಿಟ್ಟು ಇಂಥ ಧರ್ಮದವ್ರಿಗೆ ಮಾತ್ರ ನಾನು ಕೊಡ್ತೀನಿ ಅಂದರೆ ನಾನು ಅಯೋಗ್ಯ ಮತ್ತು ನಾನು ವ್ಯಾಪಾರ ಬಿದ್ದು ಹೋಗುತ್ತೆ, 4 ದಿವಸ ನಾನು ದಿವಾಳಿ ಹೆಚ್ಚು ಮನೆಗೆ ಹೋಗ್ಬಿಡ್ತೀನಿ. ಇದು ಅರ್ಥ ಆಗಬೇಕಾದ್ದು, ಇದು ಅರ್ಥ ಆಗಿಲ್ಲ. ಈಗಾಗಲೇ ನೋಡಿ ಮಾವಿನ ಸ್ಥಿತಿ ಏನಾಗಿದೆ ಅಂತ ಭಾಳಷ್ಟು ಜನ, ನೀವು ಶ್ರೀನಿವಾಸಪುರದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತೆ ವ್ಯಾಪಾರ, ಅಲ್ಲಿ ಭಾಳಷ್ಟು ಜನ ಮುಸ್ಲಿಮರು ಹೋಗಿ ಮಾವಿನ ಹಣ್ಣನ್ನು ಖರೀದಿ ಮಾಡ್ತಾರೆ. ಈಗ ಅವರು ಖರೀದಿ ಮಾಡುವವರ ಸಂಖ್ಯೆ ಕಡಿಮೆ ಆಗಿದೆ. ಯಾಕಂದರೆ ಇವ್ರು ಗಲಾಟೆ ಭಯ, ಯಾವತ್ತು ಕೇಸರಿ ಸಾಲ ಹಾಕ ಬಂದ್ಬಿಟ್ಟು ಎಲ್ಲಿ ಕುಣಿದಾಡ್ಬಿಟ್ಟು ಏನು ಮಾಡ್ತಾರೆ ಯಾವನಿಗೆ ಗೊತ್ತು, ಎಲ್ಲಿ ಗಲಭೆ ಆಗುತ್ತೋ, ಎಲ್ಲಿ ಹೊಡೆದಾಟ ಆಗುತ್ತೋ, ಏನು ಮಾಡೋದು? ಇಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈ ವಾತಾವರಣದಿಂದ ಹೊರಬೇಕು ಅಂತಂದರೆ ಇಡೀ ನಮ್ಮ ಆರ್ಥಿಕ ವ್ಯವಹಾರವನ್ನು ಧರ್ಮದಿಂದ ಹೊರಗಿಟ್ಟು ನೋಡಬೇಕಾದ ಅನಿವಾರ್ಯತೆ ಇದೆ ಅಂತ. ಸೊ ಆರ್ಥಿಕತೆ ಅನ್ನುವುದು ಒಂದು ಇಂಟರ್ ಡಿಪೆಂಡೆನ್ಸಿ ಇರುತ್ತೆ ಅಂತ ಆರ್ಥಿಕತೆ ಮೇಲೆ. ಯಾಕೆಂದರೆ ನಾವು ಬಹಳ ಸ್ಪಷ್ಟವಾಗಿ ಆಲೋಚನೆ ಮಾಡಬೇಕಾದ್ದು, ನಮಗೆ ಧರ್ಮ ಅನ್ನುವುದು ಮುಖ್ಯವೋ ಬದುಕು ಅನ್ನೋದು ಮುಖ್ಯ. ನಾನು ಬದುಕು ಅನ್ನುವುದು ಮುಖ್ಯ ಅಂತ ಅಂದ್ಕೊಂಡಿದ್ದೇನೆ. ನನಗೆ ಹಸಿವೆಯಾದಾಗ ನನಗೆ ಊಟ ಮಾಡೋದಕ್ಕೆ ಅನ್ನ ಬೇಕು, ನಾನು ಜಪ ಮಾಡಿ ಕೂತ್ಕೊಳ್ಳೋಕ್ಕಾಗಲ್ಲ. ನಾನು ಯಾವುದೋ ಮಂದಿರದಲ್ಲಿ ಕೂತು ವ್ಯವಹಾರ ಮಾಡಲಾರೆ. ನನಗೆ ಅನ್ನ ಬೇಕು ಅನ್ನುವ ಅರಿವಿರಬೇಕು. ಯಾರು ಈ ಸಂಘ ಪರಿವಾರದ ಜನ ಗಲಾಟೆ ಮಾಡ್ತಿದ್ದಾರಲ್ಲ, ಅವ್ರು ಎಷ್ಟು ಜನರಿಗೆ ನೀವು ಅನ್ನ ಕೊಟ್ಟಿದ್ದೀರಿ ಸ್ವಾಮಿ, ನನಗೆ ಹೇಳಿ. ಈಗ ಮಾವಿನ ಕಾಯಿ ಬೆಳೆದವರು, ಮಾವಿನ ಹಣ್ಣನ್ನು ಮಾರಾಟ ಮಾಡೋರಿಲ್ಲದೆ ತೊಂದರೆಗೆ ಸಿಲುಕಿದ್ದಾರೆ. ಅದೇ ರೀತಿ ಕುರಿ ವ್ಯಾಪಾರಿಗಳು ತೊಂದರೆಗೆ ಸಿಲುಕಿದ್ದಾರೆ. ಇದೆಲ್ಲ ನಿಮ್ಮ ದುಷ್ಟತನದ ಪರಿಣಾಮ ಅಲ್ವಾ?
ಇಡೀ ಆರ್ಥಿಕತೆಯ ಮೇಲೆ ಇದು ಯಾವ್ಯಾವ ರೀತಿಯ ಪರಿಣಾಮ ಬೀರುತ್ತೆ ಗೊತ್ತಾ ನಿಮಗೆ? ಇದ್ರ ಬಗ್ಗೆ ಯಾಕೆ ಆಲೋಚನೆ ಮಾಡಲ್ಲ ನೀವು? ಧರ್ಮ ಬೇಕು, ಧರ್ಮನೂ ತುಂಬ ವೈಯಕ್ತಿಕವಾದದ್ದು. ಧರ್ಮಕ್ಕೆ ಮಧ್ಯವರ್ತಿಗಳು ಬೇರೆ ಬೇಕಾಗಿಲ್ಲ, ಅಗತ್ಯ ಇಲ್ಲ. ದೇವರು ಎಲ್ಲರಿಗೂ ದೇವರು, ಅವನು ಸರ್ವಾಂತರ್ಯಾಮಿ. ನಾನು ದೇವರನ್ನು ಪ್ರೀತಿಸಬಲ್ಲೆ, ನಾನು ದೇವರ ಹತ್ರ ಮಾತನಾಡಬಲ್ಲೆ, ನಾನು ದೇವರ ಹತ್ರ ಜಗಳ ಮಾಡಬಲ್ಲೆ. ತಂದೆ ನನಗಿದು ಕೊಡೋದು ಅಂತ ಕೇಳ್ತೀನಿ. ಆ ದೇವರಿಗೆ, ನನ್ನ ದೇವರಿಗೆ ಹೆಸರಿಲ್ಲ, ಅವನು ದೇವರು ಅಷ್ಟೇ. ಅವನು ಅಲ್ಲಾನೂ ಆಗಿರ್ಬೋದು, ಅವನು ಈಶ್ವರನೂ ಆಗಿರ್ಬೋದು, ಅವನು ಕೃಷ್ಣನೂ ಆಗಿರ್ಬೋದು, ಅವನು ಯೇಸುನೂ ಆಗಿರ್ಬೋದು, ಅವನು ಬುದ್ಧನೂ ಆಗಿರ್ಬೋದು, ಅವನು ಮಹಾವೀರನೂ ಆಗಿರ್ಬೋದು. ಎಲ್ಲರೂ ಒಂದೇ ಹೆಸರು, ದೇವನೊಬ್ಬ ನಾಮ ಹಲವು ಅಂತ ಹೇಳಿದ್ದು. ಆಚರಣೆಗಳು, ವಿಭಿನ್ನ ಆಚರಣೆಗಳು ಈ ಸಮಾಜದಲ್ಲಿ ನಡೀತಾ ಹೋಗ್ತವೆ, ಇರ್ತವೆ ಅಲ್ವಾ? ಇಂಥ ಒಂದು ಪರಿಸ್ಥಿತಿಯಲ್ಲಿ ತಾವು ದೇವರಿಗಿಂತ ಆಚರಣೆ ದೊಡ್ಡದು ಅನ್ನೋ ಹಂತಕ್ಕೆ ತಂದುಬಿಟ್ಟು ಜನರನ್ನು ತೊಂದರೆಗೆ ಸಿಲುಕಿದ್ದೀರಿ. ಈಗ ನೋಡಿ, ದಕ್ಷಿಣ ಕನ್ನಡದಲ್ಲಿ ಬಹಳಷ್ಟು ವ್ಯಾಪಾರಗಳೇನಿವೆ, ವಹಿವಾಟುಗಳು ಏನಿವೆ, ಅದು ಬ್ಯಾರಿಗಳ ಮೇಲೆ ಅವಲಂಬಿತ ಆಗಿದೆ. ಬ್ಯಾರಿಗಳು ಅತ್ಯುತ್ತಮ ವ್ಯಾಪಾರಿಗಳು. ಅವರು ಈ ಅಡಿಕೆ ಖರೀದಿ ಮಾಡೋದಕ್ಕೆ ಮನೆ ಮನೆಗೆ ಹೋಗ್ತಾರೆ. ಇಂಥ ವಿಚಾರಗಳನ್ನ ಯಾವ ಮಾಧ್ಯಮನೂ ಹೇಳಲ್ಲ. ಅವರು ಮುಂದಿನ ವರ್ಷ ಅಡಿಕೆ ಬರುತ್ತೆ ಅಂದರೆ ಈ ವರ್ಷ ನಿಮಗೆ ಕೇಳಿದಾಗ ಸಾಲ ಕೊಡ್ತಾರೆ. ಆ ಆರ್ಥಿಕತೆ ನಿಂತಿದೆ, ಅದರ ಮೇಲೆ ವ್ಯಾಪಾರ ನಿಂತಿದೆ, ಮೀನು ವ್ಯಾಪಾರ ಬ್ಯಾರಿಗಳ ಮೇಲೆ ನಿಂತಿದೆ. ಇಂತಹ ಆರ್ಥಿಕತೆಗೆ ನೀವು ಪೆಟ್ಟು ಕೊಡ್ತಾ ಇದ್ದೀರಿ, ಕುಸಿತಾ ಇದ್ದೀರಿ. ಈಗ ಏನು ಚಿತ್ರದುರ್ಗದಲ್ಲಿ ಒಂದು ಏನು ಘಟನೆ ನಡೀತಿದೆ, ಕುರಿ ವ್ಯಾಪಾರ ಸ್ಥಗಿತದ ಹಂತಕ್ಕೆ ಬಂದಿದೆ. ಅದರ ಪರಿಣಾಮ ಇಡೀ ಆ ಪ್ರದೇಶದ ಮೇಲಾಗತ್ತೆ, ಅಲ್ಟಿಮೇಟ್ಲಿ ರಾಜ್ಯದ ಆರ್ಥಿಕತೆ ಮೇಲಾಗತ್ತೆ. ಯಾಕೆಂದರೆ ಒಬ್ಬನಿಗೆ ಒಂದು 5,000 ರೂಪಾಯಿ ಎಕ್ಸ್ಟ್ರಾ, ನಾನು ಎಕಾನಮಿ ಕಲ್ತವನು, ಆರ್ಥಿಕತೆಯನ್ನು ಓದಿದ್ದೀನಿ, ನಾನು ಇಂಡಿಯನ್ ಎಕಾನಮಿ ಓದಿದ್ದೀನಿ. ನಾನು ಕುತ್ಕೊಂಡು ಎಲ್ಲ ಬಂದು ವಾಟ್ಸಪ್ ಯೂನಿವರ್ಸಿಟಿಗೆ ಭಾಷಣ ಹೊಡೆಯೋನಲ್ಲ, ನಾನು ಅಧ್ಯಯನ ಮಾಡಿದ್ದೀನಿ, ನನಗೆ ಪ್ರಾಥಮಿಕತೆ ಗೊತ್ತಿದೆ, ಪ್ರಾಥಮಿಕ ಆರ್ಥಿಕ ವ್ಯವಹಾರ ಗೊತ್ತಿದೆ. ಈಗ ಒಬ್ಬ ವ್ಯಕ್ತಿಗೆ ಬರೋದು ಒಂದು ಕುಟುಂಬಕ್ಕೆ ಒಂದು 5,000 ರೂಪಾಯಿ ಕಡಿಮೆ ಬಂತು ಅಂತಂದರೆ ಅದರ ಪರಿಣಾಮ ಎಲ್ಲಿ ಬೇರೆ ಬೇರೆ ರೀತಿ ಆಗುತ್ತೆ. ಅವನು ಮನೆಗೆ ತೆಗೆದುಕೊಳ್ಳೋ ಸಾಮಾನನ್ನು ಕಡಿಮೆ ಮಾಡ್ತಾನೆ, ಆಗ ಆ ಸಾಮಾನು ವ್ಯಾಪಾರ ಮಾಡಿದವನ ಮೇಲೆ ಪರಿಣಾಮ ಬೀರುತ್ತೆ. ಬಟ್ಟೆ ತಗೋಬೇಕು ಅಂದರೆ ನಿಲ್ಲಿಸ್ತಾನೆ, ಬಟ್ಟೆ ವ್ಯಾಪಾರಿ ಮೇಲೆ ಪರಿಣಾಮ ಬೀರುತ್ತೆ, ಅವನ ಇನ್ಕಮ್ ಕಡಿಮೆ ಆಗುತ್ತೆ. ಅಂದರೆ ಒಬ್ಬನ ವೈಯಕ್ತಿಕ ಆರ್ಥಿಕತೆಗೂ ಇಡೀ ದೇಶದ ಆರ್ಥಿಕತೆಗೂ ಒಂದಕ್ಕೊಂದು ಸಂಬಂಧ ಇದೆ.
ಒಬ್ಬರು ವ್ಯಾಪಾರ ನಿಲ್ಲಿಸಿದರೆ ಅದು ವೈಯಕ್ತಿಕವಾಗಿ ಮಾತ್ರ ಅಲ್ಲ, ಅದು ಸಾಮುದಾಯಿಕವಾಗಿ ಪರಿಣಾಮ ಬೀರುತ್ತೆ. ಇಡೀ ಈಗ ಒಂದು ಕಡೆ ನೀವು ಈ ಹಿಂದೂಗಳ ಮೇಲೆ ಈ ರೀತಿ ಪರಿಣಾಮ ಬೀರ್ತಾ ಇದೆ, ಬಡ ಜನರು, ಹಿಂದುಳಿದ ವರ್ಗದ ಜನ, ಅವ್ರಿಗೆ ಊಟ ಹೊಡೆದ್ರಿ. ಇನ್ನೊಂದು, ಮುಸ್ಲಿಮರ ವ್ಯಾಪಾರ ನಿಂತು ಅವ್ರಿಗೆ ಬರೋ ವರಮಾನ ಕಡಿಮೆ ಆದರೆ ಉಳಿದ ಆ ಸಮಾಜದಲ್ಲಿರುವ ಉಳಿದ ವ್ಯವಹಾರಗಳ ಮೇಲೆ ಅದು ಪರಿಣಾಮ ಬೀರುತ್ತೆ. ಅವನು ಮೀನು ತಿನ್ನೋನಿದ್ರೆ ಮೀನು ಖರೀದಿ ಮಾಡೋದು ಕಡಿಮೆ ಮಾಡ್ಬೋದು, ಊಟ ಮಾಡೋದು ಕಡಿಮೆ ಮಾಡ್ಬೋದು, ಬಟ್ಟೆ ತಗೊಳ್ಳೋದು ಕಡಿಮೆ ಮಾಡ್ಬೋದು, ಮನರಂಜನೆಗೆ ಹೋಗೋದು ಕಡಿಮೆ ಮಾಡ್ಬೋದು. ಇದು ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಆದ್ದರಿಂದ ನಿಮ್ಮ ಈ ಒಂದು ಗಲಾಟೆ ಏನಿದೆ, ಹಲಾಲ್ ಜಟ್ಕಾ ಗಲಾಟೆ, ಅದು ಆರ್ಥಿಕತೆಯ ಮೇಲೆ ನಡೆಸಿದ ದೌರ್ಜನ್ಯ. ಕೇವಲ ಧರ್ಮ ಮಾತ್ರ ಅಲ್ಲ, ಕೇವಲ ಮುಸ್ಲಿಮರ ಮೇಲೆ ಮಾತ್ರ ಪರಿಣಾಮ ಆಗುತ್ತೆ ಅಂತ ನಂಬಿದ ನೀವು ಮೂರ್ಖರು, ಅಯೋಗ್ಯರು. ಇದು ಅರ್ಥ ಆಗದ ಸರ್ಕಾರಕ್ಕೆ ಬುದ್ಧಿ ಇಲ್ಲ. ಆರ್ಥಿಕತೆ ಕುಸಿತಗೊಳ್ಳುತ್ತೆ. ಈ ಗಲಾಟೆಗಳಿಂದ ಈಗಾಗಲೇ ಬೆಂಗಳೂರಿನಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತು. ಬೆಂಗಳೂರಿನಲ್ಲಿ ಎಸ್ಪೆಷಲಿ IT BT ಕಂಪನಿಗಳೆಲ್ಲ ಬೇರೆ ಕಡೆ ನೋಡ್ತಾ ಇವೆ. ಇಡೀ ದೇಶಕ್ಕೆ ಅತಿ ಹೆಚ್ಚು ತೆರಿಗೆಯನ್ನು ಕೊಡ್ತಿರುವ ಬೆಂಗಳೂರು ಕುಸಿತಿದೆ. ಆಂಧ್ರ ಕರಿತಿದ್ದಾರೆ ಅವ್ರನ್ನ, ತಮಿಳ್ನಾಡಿನವ್ರು ಕರಿತಿದ್ದಾರೆ. ಅಂದರೆ ನೀವು ಮುಸ್ಲಿಮರ ಮೇಲೆ ನಾನು ಹಲ್ಲೆ ನಡೆಸ್ತಿದ್ದೀನಿ ಅಂತ ವಿಘ್ನ ಸಂತೋಷಿಗಳು ನೀವು ಸಂತೋಷ ಪಡ್ತಿರಲ್ಲ. ನೀವು ಕೇವಲ ಮುಸ್ಲಿಮರ ಮೇಲೆ ಹಲ್ಲೆ ನಡೆಸ್ತಿಲ್ಲ, ಈ ಸಮಾಜದ ಮೇಲೆ ಹಲ್ಲೆ ನಡೆಸ್ತಿದ್ದೀರಿ, ಇಲ್ಲಿ ಆರ್ಥಿಕತೆ ಮೇಲೆ ಹಲ್ಲೆ ನಡೆಸ್ತಿದ್ದೀರಿ. ಇದನ್ನು ಪ್ರಮೋದ್ ಮುತಾಲಿಕ್ಗೂ, ಸಿದ್ಲಿಂಗ ಸ್ವಾಮಿಗೂ, ಸಂಬರ್ಗಿಗೂ ಯಾರಾದರೂ ಹೇಳಿ. ದೇಶದ ಆರ್ಥಿಕ ಕುಸ್ತಿ ಜನರಿಗೆ ಅನ್ನನೇ ಇಲ್ಲ, ವ್ಯಾಪಾರಕ್ಕೆ ಕಾಸಿಲ್ಲ ಅಂತಂದರೆ ನಿಮ್ಮ ರಾಮ ಭಜನೆಯನ್ನು ಯಾವನೂ ಕೇಳಲ್ಲ. ಊಟಕ್ಕಿಲ್ಲ ಅನ್ನೋ ಸಂದರ್ಭದಲ್ಲಿ ಭಜನೆಗಳು ಇನ್ನೊಂದು ನಮ್ಮನ್ನು ಉಳಿಸಲ್ಲ. ನಮ್ಮನ್ನು ಉಳಿಸುವುದು ನಮ್ಮ ಕೆಲಸ. ನಮ್ಮ ಆರ್ಥಿಕತೆಯನ್ನು ಭದ್ರಪಡಿಸ್ಕೋಬೇಕಾಗಿದೆ. ಎಲ್ಲರಿಗೂ ವಸತಿ, ಅನ್ನ, ನೀರು ಸಿಗಬೇಕಾಗಿದೆ. ಆರ್ಥಿಕತೆಯ ಜ್ಞಾನ ಇಲ್ಲದವರು ನೀವು, ತಿಳುವಳಿಕೆ ಇಲ್ಲದವರು ನೀವು, ನೀವು ಮಾತ್ರ ನಾಶ ಆಗ್ತಿಲ್ಲ, ನೀವು ಈ ಸಮಾಜವನ್ನು ನಾಶ ಮಾಡ್ತಿದ್ದೀರಿ ಮತ್ತು ಈ ಆರ್ಥಿಕತೆಯನ್ನು ನಾಶ ಪಡ್ತಿದ್ದೀರಿ. ಅದರ ಜೊತೆಗೆ ಸರ್ಕಾರ ತಕ್ಷಣ ಮುಂದೆ ಬಂದು ಈ ಒಂದು ಬಡ ಜನ, ಹಿಂದುಳಿದ ವರ್ಗದ ಜನ ಚಿತ್ರದುರ್ಗದಲ್ಲಿ ಏನು ತೊಂದರೆಯನ್ನು ಅನುಭವಿಸ್ತಿದ್ದಾರೆ, ಆ ತೊಂದರೆಯನ್ನು ಪರಿಹರಿಸೋದಕ್ಕೆ ಮಾಡಲಿ. ಅಟ್ಲೀಸ್ಟ್ ಸರ್ಕಾರ ಕರೆ ಕೊಡಲಿ ಮುಸ್ಲಿಂ ವ್ಯಾಪಾರಿಗಳಿಗೆ, ಬನ್ನಿ ವ್ಯಾಪಾರ ಮಾಡಿ, ಸಾರಿ ತಪ್ಪಾಗಿದೆ ಅಂಥೇಳಿ.
ಮಹಾರಾಷ್ಟ್ರ, ತಮಿಳುನಾಡಿನಿಂದ ವ್ಯಾಪಾರಿಗಳು ಮತ್ತೆ ಕರ್ನಾಟಕಕ್ಕೆ ಬರುವಂತಾಗಲಿ. ಕರ್ನಾಟಕದ ಬಗ್ಗೆ ಜನ ಹೆದರುವಂತಾಗುವುದು ಬೇಡ. ಕರ್ನಾಟಕದ ಬಗ್ಗೆ ಈಗ ಜನ ಹೆದರಿದ್ದಾರೆ. ಇಲ್ಲಿ ಭಯಗ್ರಸ್ತ ವಾತಾವರಣ ನಿರ್ಮಾಣ ಆಗಿದೆ. ಇಲ್ಲಿ ಒಂದು ರೀತಿಯ ಭಯೋತ್ಪಾದನೆ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಶ್ರೀರಾಮ್ ಸೇನೆ, ಬಜರಂಗ ದಳದ ಅಂತ ಒಂದು ಸಂಘಟನೆಗಳು ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.